ಸಂಸದ ಅನಂತಕುಮಾರ್ ಹೆಗಡೆ ಏಕವಚನದಲ್ಲಿ ಟೀಕೆಯನ್ನು ಮಾಡಿದ್ದಾರೆ. ಸೋಲಿಸ್ತೀವಿ ಈ ಬಾರಿ ಇಲ್ಲಿ ಮತ್ತೆ shivamogga ದಲ್ಲಿ ಎರಡು ಕಡೆ ಅನ್ನೋದು ಸಹಜವಾಗಿ ಎಲ್ಲ ಕಡೆಗಳಲ್ಲೂ ಅದನ್ನೇ ಹೇಳ್ತಿದ್ದಾರೆ. ಅದ್ರ ಬಗ್ಗೆ
ಸಹಜ, ಅವರಿಂದ ನಾವು ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ? ಒಬ್ಬ ಕಾಂಗ್ರೆಸ್ ಪಕ್ಷದ ಆ ಪಕ್ಷದಿಂದ ಅವ್ರು ಹೇಳ್ಬೇಕಾದಂತ ಪದ. ಆದ್ರೆ ಒಂದು ಸಿಂಗರ್ ವರ್ಡ್ ಏನ್ ಪದೇ ಪದೇ ನೋಡ್ಕೊಂತೀನಿ, ಮಾಡ್ಕೊಂತೀನಿ, ಏನ್ ಕಿತ್ಕೊಂಡ್ರು, ಈ ತರ ಪದಗಳೇನೇನು ಉಪಯೋಗಿಸ್ತಾ ಇದ್ದಾರೆ, ಅದು ಅವ್ರ ಗೌರವಾನ್ವಿತ ಮಂತ್ರಿಗಳ ಒಂದು ಸ್ಥಾನ, ಗೌರವಾನ್ವಿತ ಬಂಗಾರಪ್ಪನವರ ಸುಪುತ್ರರಾಗಿ ಆ ರೀತಿಯಂತ ಪದಗಳನ್ನು ಉಪಯೋಗಿಸೋದು ಅವ್ರ ಘನತೆಗೆ ತಕ್ಕದ್ದಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ.
ಸಂಸದ ಅನಂತಕುಮಾರ್ ಹೆಗಡೆ ಏಕವಚನದಲ್ಲಿ ಟೀಕೆಯನ್ನು ಮಾಡಿದ್ದಾರೆ. ಸೋಲಿಸ್ತೀವಿ ಈ ಬಾರಿ ಇಲ್ಲಿ ಮತ್ತೆ shivamogga ದಲ್ಲಿ ಎರಡು ಕಡೆ ಅನ್ನೋದು ಸಹಜವಾಗಿ ಎಲ್ಲ ಕಡೆಗಳಲ್ಲೂ ಅದನ್ನೇ ಹೇಳ್ತಿದ್ದಾರೆ. ಅದ್ರ ಬಗ್ಗೆ.
ಸಹಜ, ಅವರಿಂದ ನಾವು ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ? ಒಬ್ಬ ಕಾಂಗ್ರೆಸ್ ಪಕ್ಷದ ಆ ಪಕ್ಷದಿಂದ ಅವ್ರು ಹೇಳ್ಬೇಕಾದಂತ ಪದ. ಆದ್ರೆ ಒಂದು ಸಿಂಗರ್ ವರ್ಡ್ ಏನ್ ಪದೇ ಪದೇ ನೋಡ್ಕೊಂತೀನಿ, ಮಾಡ್ಕೊಂತೀನಿ, ಏನ್ ಕಿತ್ಕೊಂಡ್ರು, ಈ ತರ ಪದಗಳೇನೇನು ಉಪಯೋಗಿಸ್ತಾ ಇದ್ದಾರೆ, ಅದು ಅವ್ರ ಗೌರವಾನ್ವಿತ ಮಂತ್ರಿಗಳ ಒಂದು ಸ್ಥಾನ, ಗೌರವಾನ್ವಿತ ಬಂಗಾರಪ್ಪನವರ ಸುಪುತ್ರರಾಗಿ ಆ ರೀತಿಯಂತ ಪದಗಳನ್ನು ಉಪಯೋಗಿಸೋದು ಅವ್ರ ಘನತೆಗೆ ತಕ್ಕದ್ದಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ.